ಎಲ್ಲರಿಗೂ ನಮಸ್ಕಾರ. ಸರ್ವರಿಗೂ ವೈಕುಂಠ ಏಕಾದಶಿ ಹಬ್ಬದ ಶುಭಾಶಯಗಳು. ಈ ವೈಕುಂಠ ಏಕಾದಶಿಯನ್ನು ಪುತ್ರದಾ ಏಕಾದಶಿ ಅಂತ ಕೂಡ ಹೇಳ್ತಾರಂತೆ. ಪದ್ಮಪುರಾಣದಲ್ಲಿ ಇದರ ಬಗ್ಗೆ ಉಲ್ಲೇಖವಿದೆಯಂತೆ. ಈ ಪುತ್ರದಾ ಏಕಾದಶಿ ಅಂತ ಯಾಕೆ ಹೇಳ್ತಾರೆ ಅನ್ನೋದನ್ನು ನೋಡೋದಾದರೆ, ಬಹಳ ಹಿಂದೆ ಒಬ್ಬ ರಾಜನಿಗೆ ಪುತ್ರ ಸಂತಾನವಿಲ್ಲದೆ ತನಗೆ ಉತ್ತರಾಧಿಕಾರಿಗಳಿಲ್ಲ ಎನ್ನುವಂಥ ಕೊರಗನ್ನು ಕಾಡ್ತಾ ಇತ್ತು. ಹಾಗೆ ಆತನಿಗೆ ಈ ಚಿಂತೆ ಅಧಿಕವಾಗಿ ವೈರಾಗ್ಯವನ್ನು ಹೊಂದಿ ಆತ ಕುದುರೆಯನ್ನೇರಿ ಅಡವಿಗೆ ಹೋಗ್ತಾನೆ. ತುಂಬ ದೂರ ಗಹನವಾದಂಥ ಅಡವಿಯಲ್ಲಿ ಹೋಗ್ತಾ ಹೋಗ್ತಾ ಇರುವಾಗ ಒಂದು ಸುಂದರವಾದ ಕೊಳದ ಬಳಿ ಅನೇಕ ಮುನಿಗಳು ತಪಸ್ಸನ್ನು ಪೂಜೆಯನ್ನು ಮಾಡ್ತಾ ಇರೋದನ್ನು ನೋಡ್ತಾನಂತೆ. ಹಾಗೆ ಆತ ಅವರಲ್ಲಿ ಕೇಳಿದಾಗ, ಈ ವೈಕುಂಠ ಏಕಾದಶಿಯಂದು ಯಾರು ಪರಮಾತ್ಮನನ್ನು ಅರ್ಚನೆಯನ್ನು ಮಾಡ್ತಾರೋ, ಉಪಾಸನೆಯನ್ನು ಮಾಡ್ತಾರೋ ಅವರಿಗೆ ಪುತ್ರ ಸಂತಾನವಾಗ್ತದೆ ಎನ್ನುವಂಥ ಮಾಹಿತಿಯನ್ನು ನೀಡ್ತಾರೆ. ಅದರಂತೆ ಅವರ ಮಾರ್ಗದರ್ಶನದಂತೆ ಆತ ಭಗವಂತನ ಉಪಾಸನೆಯನ್ನು ಮಾಡಿ ಭಗವಂತನ ಕೃಪೆಯಿಂದ ಪುತ್ರ ಸಂತಾನವನ್ನು ಹೊಂದಿದವನಾಗ್ತಾನೆ. ಹಾಗಾಗಿ ಇದನ್ನು ಪುತ್ರದಾ ಏಕಾದಶಿ ಎನ್ನುವ ಹೆಸರಿನಿಂದ ಕರೆಯಲಾಗ್ತದೆ ಎನ್ನುವುದು ಪದ್ಮಪುರಾಣದಲ್ಲಿ ಉಲ್ಲೇಖವಿದೆ. ಹಾಗಾದರೆ ಕೇವಲ ಪುತ್ರ ಸಂತಾನ ಪ್ರಾಪ್ತಿಗಾಗಿ ಈ ಏಕಾದಶಿ ಆಚರಣೆಯನ್ನು ಮಾಡಬೇಕಾ ಎನ್ನುವುದು ನಮ್ಮೆಲ್ಲರ ಪ್ರಶ್ನೆಯಾಗಬಹುದು. ಪುತ್ ಅಂದರೆ ನರಕ. ನರಕದಿಂದ ಯಾವುದು ನಮ್ಮನ್ನು ಪಾರು ಮಾಡ್ತದೆಯೋ ಅದು ಕೇವಲ ಭಗವಂತನ ನಾಮಸ್ಮರಣೆ ಮಾತ್ರ. ಈ ಭಗವಂತನ ನಾಮಸ್ಮರಣೆಯಿಂದ ನಾವೆಲ್ಲರೂ ಈ ಭವಸಾಗರದಿಂದ ಅಲ್ಲದೆ ಈ ನರಕದಿಂದ ಪಾರಾಗಲಿಕ್ಕೆ ಸಾಧ್ಯವಾದ್ದರಿಂದ ಈ ಏಕಾದಶಿಯಂದು ನಾವು ಭಗವಂತನನ್ನು ಉಪಾಸನೆ ಮಾಡುವುದರಿಂದ ನರಕದಿಂದ ಪಾರಾಗಬಹುದು. ಹಾಗಾಗಿ ಇದನ್ನು ಕೇವಲ ಪುತ್ರ ಸಂತಾನ ಪ್ರಾಪ್ತಿಗಾಗಿ ಆಚರಣೆ ಮಾಡಬೇಕು ಎನ್ನುವಂಥ ಸಂಕುಚಿತವಾದಂಥ ಒಂದು ಭಾವನೆಯನ್ನು ತೆಗೆದುಹಾಕಿ ಎಲ್ಲರೂ ಪರಮಾತ್ಮನ ಸ್ಮರಣೆಯನ್ನು ಮಾಡಬೇಕು. ಹಾಗೆ ವೈಕುಂಠವಾಸಿಯಾದಂಥ ನಾರಾಯಣ ಸ್ವರೂಪಿ ಭಗವಂತನ ನಾಮಸ್ಮರಣೆಯನ್ನು ಕೂಡ ಮಾಡುವುದು ಒಳಿತು. ಈ ವೈಕುಂಠ ಏಕಾದಶಿಯ ಪ್ರಯುಕ್ತ ನಾನೊಂದು ಹರಿಯ ನಾಮಸ್ಮರಣೆಯ ಒಂದು ಭಜನೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಹರಿಯ ಸ್ಮರಣೆ ಮಾಡಿರೆ ನರಹರಿಗೆ ಆರತಿ ಬೆಳಗೀರೆ. ಹರಿಯ ಸ್ಮರಣೆ ಮಾಡಿರೆ ನರಹರಿಗೆ ಆರತಿ ಬೆಳಗೀರೆ. ಸಿರಿಯ ರಮಣನ ನೋಡಿರೆ ಶೃಂಗಾರದಿ ಕೊಂಡಾಡೀರೆ. ಹರಿಯ ಸ್ಮರಣೆ ಮಾಡಿರೆ ನರಹರಿಗೆ ಆರತಿ ಬೆಳಗೀರೆ. ಹರಿಯ ಸ್ಮರಣೆ ಮಾಡಿರೆ ನರಹರಿಗೆ ಆರತಿ ಬೆಳಗೀರೆ. ಗಂಗೋದಕವ ತನ್ನೀರೆ ಗಂಗಾಳದಲ್ಲಿ ಇರಿಸೀರೆ. ಗಂಗೋದಕವ ತನ್ನೀರೆ ಗಂಗಾಳದಲ್ಲಿ ಇರಿಸೀರೆ. ಗಂಧ ಚಂದನ ಪೂಸೀರೆ, ಅಂಗಕ್ಕೆ ಅರಿಶಿನ ಹಚ್ಚೀರೆ. ಹರಿಯ ಸ್ಮರಣೆ ಮಾಡಿರೆ ನರಹರಿಗೆ ಆರತಿ ಬೆಳಗೀರೆ. ಹರಿಯ ಸ್ಮರಣೆ ಮಾಡಿರೆ ನರಹರಿಗೆ ಆರತಿ ಬೆಳಗೀರೆ. ನಾರಿಯರೆಲ್ಲ ಬನ್ನೀರೆ ನರಹರಿಯ ಬೇಗ ಕರೆಸೀರೆ. ನಾರಿಯರೆಲ್ಲ ಬನ್ನೀರೆ ನರಹರಿಯ ಬೇಗ ಕರೆಸೀರೆ. ಸುರವೃಕ್ಷ ಕುಸುಮವ ತರಿಸೀರೆ, ಶಿರದಲ್ಲಿ ಇರಿಸುವ ಬನ್ನೀರೆ. ಹರಿಯ ಸ್ಮರಣೆ ಮಾಡಿರೆ ನರಹರಿಗೆ ಆರತಿ ಬೆಳಗೀರೆ. ಹರಿಯ ಸ್ಮರಣೆ ಮಾಡಿರೆ ನರಹರಿಗೆ ಆರತಿ ಬೆಳಗೀರೆ. ಮೊಲ್ಲೆ ಮಲ್ಲಿಗೆ ಜಾಜಿ ಸಂಪಿಗೆ ಎಲ್ಲ ಕುಸುಮವ ತರಿಸೀರೆ. ಮೊಲ್ಲೆ ಮಲ್ಲಿಗೆ ಜಾಜಿ ಸಂಪಿಗೆ ಎಲ್ಲ ಕುಸುಮವ ತರಿಸೀರೆ. ಹುಲ್ಲನಾಭನ ಮೇಲೆ ಹಾಕುವ ಚಂದವ ನೋಡುವ ಬನ್ನೀರೆ. ಹರಿಯ ಸ್ಮರಣೆ ಮಾಡಿರೆ ನರಹರಿಗೆ ಆರತಿ ಬೆಳಗೀರೆ. ಸಿರಿಯ ರಮಣನ ನೋಡಿರೆ ಶೃಂಗಾರದಿ ಕೊಂಡಾಡಿರೆ. ಹರಿಯ ಸ್ಮರಣೆ ಮಾಡಿರೆ ನರಹರಿಗೆ ಆರತಿ ಬೆಳಗೀರೆ. ನರಹರಿಗೆ ಆರತಿ ಬೆಳಗೀರೆ. ನರಹರಿಗೆ ಆರತಿ ಬೆಳಗೀರೆ.